ಹತ್ತು ಹೊಡೆಯೋದಕ್ಕಿಂತ ಮುತ್ತೊಂದ ಹೆತ್ತಂಗ ಮಗನ ಹೆತ್ತೆ ನಮ್ಮ, ಮಗನ ಹೆತ್ತ ನಮ್ಮ, ಮನೆಯ ಕೀರ್ತಿ ತಂದ ನಮ್ಮ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ಹುಟ್ಟಿ ಬಂದ ನಮ್ಮ ಹೋಳಿ ಹುಣ್ಣಿಮೆ ದಿವಸಮ್ಮ, ಹುಟ್ಟಿ ಬಂದ ನಮ್ಮ ಹೋಳಿ ಹುಣ್ಣಿಮೆ ದಿವಸಮ್ಮ. ಕಕ್ಕರೆ ನಬ್ಬಿಗೆ ಕಾಮಣ್ಣ ಸುಡುವಾಗ ಧರೆಗೆ ಬಂದ ನಮ್ಮ, ಕಕ್ಕರೆ ನಬ್ಬಿಗೆ ಕಾಮಣ್ಣ ಸುಡುವಾಗ ಧರೆಗೆ ಬಂದ ನಮ್ಮ, ಧರೆಗೆ ಬಂದ ನಮ್ಮ, ಮನೆಯ ಕೀರ್ತಿ ತಂದ ನಮ್ಮ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ವರ್ಷ ತುಂಬಿತಮ್ಮ ಹರಿದಾಡಿ ನಡಿಯ ಹತ್ತಿದಮ್ಮ, ವರ್ಷ ತುಂಬಿತಮ್ಮ ನರದಾಡಿ ಹರಿಯ ಹತ್ತಿದಮ್ಮ. ಒಲೆಯನ್ನು ಉರಿಯುವ ಕೊಳ್ಳಿ ತಕ್ಕೊಂಡ ಬೆಂಕಿ ಹಿಟ್ಟ ನಮ್ಮ. ಮಂದಿ ಮನೆಗೆ ಒಲೆಯನ್ನು ಉರಿಯುವ ಕೊಳ್ಳಿ ತಕ್ಕೊಂಡ ಬೆಂಕಿ ಇಟ್ಟ ನಮ್ಮ, ಬೆಂಕಿ ಇಟ್ಟ ನಮ್ಮ, ಮಂದಿ ಮನೆಯ ಸುಟ್ಟ ನಮ್ಮ. ಏ ಸೌಂಡ್ ಕೊಡಲು. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ಮೂರು ತುಂಬಿ ತಮ್ಮ ಮಂದಿ ಮನಿ ಹೋಗ ಹತ್ತಿದಮ್ಮ, ಮೂರು ತುಂಬಿ ತಮ್ಮ ನೆರೆ ಮನೆ ಹೋಗ ಹತ್ತಿದಮ್ಮ. ಹೋಗಿ ಏನ್ ಮಾಡ್ದ ಗೊತ್ತನ? ಪಕ್ಕದ ಮನೆಯ ಪದ್ಮಮ್ಮಕ್ಕನ ನೆಕ್ಲೆಸ್ ಕದ್ದ ನಮ್ಮ. ಹಾ ಕಳ್ಳ ನಮಗ. ಪಕ್ಕದ ಮನೆಯ ಪದ್ಮಮ್ಮಕ್ಕನ ನೆಕ್ಲೆಸ್ ಕದ್ದ ನಮ್ಮ, ನೆಕ್ಲೆಸ್ ಕದ್ದ ನಮ್ಮ, ತಂದು ಬಚ್ಚಿ ಇಟ್ಟ ನಮ್ಮ. ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ಆಮೇಲೆ ಏನ್ ಮಾಡ್ದ ಗೊತ್ತಾ? ಆರು ತುಂಬಿ ತಮ್ಮ ಶಾಲೆಗೆ ಹೋಗ ಹತ್ತಿದಮ್ಮ, ಆರು ತುಂಬಿ ತಮ್ಮ ಶಾಲೆಗೆ ಹೋಗ ಹತ್ತಿದಮ್ಮ. ಮೊದಲನೇ ದಿವಸ ಮೇಷ್ಟರ ತಲೆಯ ಹೊಡೆದು ಬಂದ ನಮ್ಮ. ಆ ಮೊದಲನೇ ದಿವಸ ಗುರುಗಳ ತಲೆಯ ಹೊಡೆದು ಬಂದ ನಮ್ಮ, ಹೊಡೆದು ಬಂದ ನಮ್ಮ, ನಿಂತ ಕಲ್ಲ ತೂರ ನಮ್ಮ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ಎಂಟು ತುಂಬಿ ತಮ್ಮ ಬಾವಿಗೆ ಈಜ ಹೊಂಟ ನಮ್ಮ. ಇಲ್ಲ ಜಮನ್ಗೌಡ್ರ ಬಾವಿ, ಜಮನ್ಗೌಡ್ರ ಬಾವಿ. ಹಾ, ಎಂಟು ತುಂಬಿ ತಮ್ಮ ಬಾವಿಗೆ ಈಜ ಹೊಂಟ ನಮ್ಮ. ಜೋಡಿ ಹುಡುಗರ್ನ ಮುಳುಗಿಸಿ ಬಂದು ತೆಪ್ಪಗಿದ್ದ ನಮ್ಮ. ಹೂನಾ, ಜೋಡಿ ಹುಡುಗರ್ನ ಮುಳುಗಿಸಿ ಬಂದು ತೆಪ್ಪಗಿದ್ದ ನಮ್ಮ, ತೆಪ್ಪಗಿದ್ದ ನಮ್ಮ ಸಿರಿಗೆರಾಗ ಗೊತ್ತಾಗಿಲ್ಲವಮ್ಮ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ತುಂಬಿತ್ ಹನ್ನೆರಡಮ್ಮ ಹುಡುಗಿಯ ಬೆನ್ನ ಹತ್ತಿದಮ್ಮ. ಆಹಾ, ಬಲ್ಲ ಮಗ. ತುಂಬಿ ಹನ್ನೆರಡಮ್ಮ ಹುಡುಗಿಯ ಬೆನ್ನ ಹತ್ತಿದಮ್ಮ. ಆಮೇಲೆ ಏನ್ ಮಾಡ್ದೆ ಗೊತ್ತಾ? ಆ ಮೂಲೆರ ಮಲ್ಲಿ ಮೂಲೆರ ಮಲ್ಲಿ ಒಲ್ಲೆ ನಂದರು ಎಳೆದು ಒಯ್ದ ನಮ್ಮ. ನಿನಗೆ ಬೇಕಲೇ? ಮೂಲೆರ ಮಲ್ಲಿ ಒಲ್ಲೆ ನಂದರು ಒತ್ತು ಒಯ್ದ ನಮ್ಮ. ಮೂಲೆರ ಮಲ್ಯಪ್ಪ ಈತ ಆತ ಮಲ್ಲ ಮಲ್ಲಣ್ಣ ಮಲ್ಲಣ್ಣ ಹಾ ಹೊತ್ತು ಒಯ್ದ ನಮ್ಮ ಮಲ್ಲಣ್ಣ. ಮುಂದಿನ ಧ್ಯಾಂಗ ಏಳುದಣ್ಣ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ. ಇಪ್ಪತ್ತರ ತನಕ ಇಸ್ಪೆಟ್ಟು ಆಡ ಹತ್ತಿದಮ್ಮ. ಹಾ, ಮತ್ತೆ ಇಪ್ಪತ್ತರ ತನಕ ಇಸ್ಪೆಟ್ಟು ಆಡ ಹತ್ತಿದಮ್ಮ. ವಿಸ್ಕಿ ಬ್ರಾಂದಿ ಸಿಕ್ಕಂಗ ಕುಡಿದು ಮನೆಗೆ ಬರುವ ನಮ್ಮ. ಬಾರಿ ಬಿಡಲು ಅಂತ. ಹಾ, ಸರಾಯಿ ಶೇಂದಿ ಸಿಕ್ಕಂಗ ಕುಡಿದು ಮನೆಗೆ ಬರುವ ನಮ್ಮ, ಮನೆಗೆ ಬರುವ ನಮ್ಮ. ಅವನ್ ಚಡ್ಡಿದ ಅರಿವೇ ಇಲ್ಲವಮ್ಮ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಕುಡುಕ ಮಗ ಹುಟ್ಟ ನಮ್ಮ. ಇಪ್ಪತ್ತೈದ ಕಮ್ಮ ಕೊಲೆಯೊಂದ ಮಾಡಿ ಹೋದ ನಮ್ಮ. ಇಪ್ಪತ್ತೈದ ಕಮ್ಮ ಕೊಲೆಯೊಂದ ಮಾಡಿ ಹೋದ ನಮ್ಮ. ಹದಿನೈದು ವರ್ಷ ಜೈಲಿಗೆ ಬಿದ್ದು ಮನೆಗೆ ಬಂದ ನಮ್ಮ.
ನಾನ್ ರೌಡಿ ಸೈಡ್ ಬಿಡ್ರಿ ಅವನು.
ಮುಗಿತ್ ಕತೆ ಬೇಡಿ. ಹದಿನೈದು ವರ್ಷ ಜೈಲಿಗೆ ಬಿದ್ದು ಮನೆಗೆ ಬಂದ ನಮ್ಮ, ಮನೆಗೆ ಬಂದ ನಮ್ಮ, ಬಂದು ಕಾವಿ ತೊಟ್ಟ ನಮ್ಮ. ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟ ನಮ್ಮ, ಮಗ ಹುಟ್ಟ ನಮ್ಮ, ಎನಗೊಬ್ಬ ಮಗ ಹುಟ್ಟನಮ್ಮ. ನಲ್ವತ್ತೈದಕ್ಕಮ್ಮ ಎಲೆಕ್ಷನ್ಕ ನಿಂತ ನಮ್ಮ, ನಲ್ವತ್ತೈದಕ್ಕಮ್ಮ ಎಲೆಕ್ಷನ್ಕ ನಿಂತ ನಮ್ಮ. ಹೆಂಗೋ ಏನೋ ನಾಗನ ತಪ್ಪನಿಗೆ ಗೊತ್ತು ಹಾರಿಸ್ ಬಂದ ನಮ್ಮ. ಹಾ, ಹೆಂಗೋ ಏನೋ ಶಮ್ಲಿಂಗಪ್ಪ ಗೊತ್ತು ಹಾರಿಸ್ ಬಂದ ನಮ್ಮ, ಹಾರಿಸ್ ಬಂದ ನಮ್ಮ. ಈಗ ಮುಖ್ಯಮಂತ್ರಿ ಅಮ್ಮ. ಮಗ ಹುಟ್ಟನಮ್ಮ, ಏನಗಪ್ಪ ಮಗ ಹುಟ್ಟನಮ್ಮ, ಮಗ ಹುಟ್ಟನಮ್ಮ, ಏನಗಪ್ಪ ಮಗ ಹುಟ್ಟನಮ್ಮ. ಹತ್ತು ವರಿಯೋದಕ್ಕಿಂತ ಮುತ್ತೊಂದ ಹಾಡ್ದಂಗ ಮಗನ್ ಹಾಡ್ದೇನೆ ಅಮ್ಮ. ಹತ್ತು ವರಿಯೋದಕ್ಕಿಂತ ಮುತ್ತೊಂದ ಹಾಡ್ದಂಗ ಮಗನ್ ಹಾಡ್ದೇನೆ ಅಮ್ಮ, ಮಗನ್ ಹಾಡ್ದನಮ್ಮ, ಮಂದಿ ಮನೆಯ ತಂದ ನಮ್ಮ. ಸಾಕ್ ಬಿಡಪ್ಪ, ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಬೇರೆ ಆಫ್ ಮಾಡ್ತಾರೆ ಹೋರಪ್ಪ ಪಲ್ಯನ.
ಲಾಸ್ಟ್ ಒಂದು ಹೀರೋ ಆಗಿ ಒಂದು ಸ್ಪೀಚ್ ಕೊಡೆ. ನೀನು
ಎಲ್ಲ ಕೊಡಲ್ಲ ನಾವು. ಏನ್ ಕೊಡ್ಬೇಕು ಸ್ಪೀಚ್?
ಇದು ನನ್ನ ಮಗ ಇದಿದ್ಮೇಲೆ ಸ್ಟಾರ್ಟ್ ಆಗ್ಬೇಕು.
ಏನ್ ಸ್ಪೀಚ್ ಕೊಡೋದು?
ನಿಮಗೆ ನೋಡು ಗೊತ್ತ, ಡಿಸ್ಕಸ್ ಮಾಡಿ ಇಷ್ಟು ಮಾಡಿ ಬಂದರ ಜನ ಪ್ರೀತಿ ಸ್ಪೀಚ್ ಕೊಡು ಸಾಕು. ನೋಡಮ್ಮ, ಇಷ್ಟೆಲ್ಲ ಮಾಡಿದಿ, ಬಂದರ ದೈವನ ಅರ್ಥ ಮಾಡ್ಕೊಳ್ಳಿ ಅಂತ ಒಂದು ಸ್ಪೀಚ್ ಕೊಟ್ಟೆ.